ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮೂರನೇ ಸಾರಿ ಕಡ್ಲಿಗೆ ಎಣ್ಣೆ ಸ್ಪ್ರೇ ಮಾಡಕ್ಕೆ ಬಂದಿದ್ವಿ. ಇದೇ ನಮ್ಮ ಹೊಲ. ಲಾಸ್ಟ್ ಟೈಮ್ ನಾವು ಇದಕ್ಕೆ ಏನಂತಾರಲ್ಲ, ಜೋಳಕ್ಕೆ ಸ್ಪ್ರೇ ಮಾಡಿದ್ವಿ. ಎಲ್ಲ ನೋಡಿ, ಎಲ್ಲ ತುಂಬ ಚೆನ್ನಾಗಿದೆ. ಜೋಳ ಎಲ್ಲ ಸೈನಿಕ ಹುಳ ಗಂಡು ಬಿದ್ದಿತ್ತು, ಪರವಾಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದು ಮತ್ತು ಹೋಗುತ್ತೆಲ್ಲ, ಕ್ಲಿಯರ್ ಆಗುತ್ತೆ. ಇದು ನೋಡಿ, ಎಲ್ಲ ಭಾಳ ತುಂಬ ಹುಳ ಇದ್ದು ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಇನ್ನೊಂದು ಸಾರಿ ಮೂರನೇ ಸಾರಿ ಸ್ಪ್ರೇ ಮಾಡಿಬಿಟ್ರೆ ಆಯಿತು. ಕಾಲಿಗೆ ಈ ಥರ ಬಟ್ಟೆ ಮತ್ತು ಪ್ಲಾಸ್ಟಿಕ್ ಕಾಲಿಗೆ ಸುತ್ಕೊಳ್ಳೇಬೇಕು. ಇಲ್ಲಾಂದ್ರೆ ಏನಾಗುತ್ತಪ್ಪ ಅಂದ್ರೆ ಆ ಹುಳಿಗೆ ಗಾಯ ಆಯ್ತಪ್ಪ ಅಂದ್ರೆ ಗಾಯ ಬೇಗ ವಾಸಿ ಆಗಲ್ಲ. ತುಂಬ ಏನಂತಾರಲ್ಲ, ಬೇಗ ವಾಸಿನೇ ಆಗಲ್ಲ ಅದು. ತಿಂಗಳ 2 ತಿಂಗಳವರೆಗೂ ಗಾಯ ಹಾಗೆ ಇರ್ತೈತೆ. ಆ ಕಾರಣಕ್ಕೋಸ್ಕರ ಬಟ್ಟೆ ಮತ್ತು ಪ್ಲಾಸ್ಟಿಕಲ್ಲಿ ಸುತ್ಕೊಳ್ತೀವಿ. ಕಾಳೆಲ್ಲ ಬಲ್ತಿದ್ದಾವೆ, ಆದರೂ ಕೂಡ ಮೂರನೇ ಬಾರಿ ಸ್ಪ್ರೇ ಮಾಡಲೇಬೇಕು. ಕೆಲವೊಂದು ಸಣ್ಣ ಸಣ್ಣ ಕಿವಿಡಿ ಅದ್ರ ಕುತ್ಕೊಂಡ್ಬಿಟ್ಟು ಕಾಳು ಜೊಟ್ಟಾಗೋ ಸಂಭವ ಇರ್ತೈತೆ. ಅದಕ್ಕೋಸ್ಕರ ಸ್ಪ್ರೇ ಮಾಡಲೇಬೇಕು ವೀಕ್ಷಕರೇ.